ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಭಗವತಿ ಪರತಕಾವು ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ನಮ್ಮೆಲ್ಲ ಪ್ರೀತಿಯ ಆತ್ಮೀಯ ವೀಕ್ಷಕರಿಗೆ, ಈ ಒಂದು ವಿಡಿಯೋದ ಚಂದಾದಾರರಿಗೆ ಎಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ, ಸುಸ್ವಾಗತ. ನಾನು Narayan Hegde. ಮಾರ್ಚ್ ತಿಂಗಳ ಒಂದು ಈ ಸಂಖ್ಯೆ ಅಂಕೆಗಳ ಮೇಲೆ ಗ್ರಹಗಳ ಅಂಕೆ ಪದ, ಗ್ರಹಗಳಿಗೆ ಅನುಸಾರವಾಗಿ ಆ ಗ್ರಹಗಳು ಪ್ರತಿನಿಧಿಸುವಂಥ ಸಂಖ್ಯೆ ಅಂಕಗಳ ಪದ ಅಂತ ಹೇಳಿ ಈಗಾಗಲೇ ಹೇಳಿದ ಪ್ರಕಾರ ಇದು ನ್ಯೂಮರಾಲಜಿಯು ಹೌದು, ಸ್ವಲ್ಪ ಆಸ್ಟ್ರಾಲಜಿ ಎಲ್ಲವೂ ಸಮ್ಮಿಶ್ರವಾಗಿರ್ತಕ್ಕಂಥ ಫಲಾಫಲಗಳು ಈ ಒಂದು ಸ್ಥಿತಿ ಇದೆ. ಮುಖ್ಯವಾಗಿ ಇವತ್ತಿನ ದಿವಸ ಹೇಳಬೇಕು ಅಂತ ಹೇಳಾದರೆ ಮೊಟ್ಟ ಮೊದಲನೆಗೆ ಈಗ ಮಕರ ರಾಶಿ. ಈ ಮಕರ ರಾಶಿಯ ಅಧಿಪತಿ ಶನಿ ಆಗಿರ್ತಾನೆ. ಅಂಕೆಗಳ ಪ್ರಕಾರ, ಸಂಖ್ಯಾಶಾಸ್ತ್ರದ ಪ್ರಕಾರ ಶನಿ ಪ್ರತಿನಿಧಿಸುವಂಥ ಸಂಖ್ಯೆ 8 ಆಗಿರ್ತದೆ. ಶನಿಯು ಪ್ರತಿನಿಧಿಸುವ ಸಂಖ್ಯೆ 8. ಹಾಗೆ ಈ ಒಂದು ಮಾರ್ಚ್ ತಿಂಗಳ ಒಂದು ಸಂಖ್ಯೆ, ಈ ಒಂದು ಮಾರ್ಚ್ ತಿಂಗಳಲ್ಲಿ ಪ್ರತಿನಿಧಿಸುವಂಥ ಅಂಕೆ 3, ಅದರ ಗ್ರಹ ಗುರು ಆಗಿರ್ತಾನೆ. ಶನಿ ಮತ್ತು ಗುರು ಈ ಎರಡು ಗ್ರಹಗಳ ಮೇಲೆ ಈ ಒಂದು ಮಾರ್ಚ್ ತಿಂಗಳ ಮಕರ ರಾಶಿಯವರ ಫಲ, ಸಂಖ್ಯಾಶಾಸ್ತ್ರ ಫಲ ಅಂತ ಹೇಳಿ, ಅಂಕಫಲ ಅಂತ ಹೇಳಿ ಏನೂ ಹೇಳಿ ನೀವು, ಒಟ್ಟಿನಲ್ಲಿ ಈ ಒಂದು ಸ್ಥಿತಿ ಮಕರ ರಾಶಿಯವರಿಗೆ ಹೇಗಿರ್ತದೆ ಮಾರ್ಚ್ ತಿಂಗಳಲ್ಲಿ? ಮಕರ ರಾಶಿಯವರೇ, ನೀವು ಈ ತಿಂಗಳು ಸ್ವಲ್ಪ ದೇವತಾ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಏನೋ ಒಂದು ಶುಭ ಕಾರ್ಯ, ಒಂದು ದೇವತಾ ಕಾರ್ಯ ಮಾಡತಕ್ಕಂಥದ್ದು ಈ ಒಂದು ಸ್ಥಿತಿ ನಿಮಗೆ ಬರ್ತದೆ. ನೀವು ಖಂಡಿತವಾಗಿ ಮಾಡ್ತೀರ. ಜೊತೆಗೆ ಕುಟುಂಬದಲ್ಲಿ ಅಭಿವೃದ್ಧಿ ಆಗ್ತದೆ. ಅಭಿವೃದ್ಧಿ ಆಗುವುದಲ್ಲದೆ ಆರ್ಥಿಕವಾದಂಥ ಅಭಿವೃದ್ಧಿ. ಈಗಾಗಲೇ ನಾನು ಹಿಂದಿನ ವಿಡಿಯೋಗಳಲ್ಲಿ ಗೋಚಾರ ಫಲದಲ್ಲಿ ತಿಳಿಸಿದ ಪ್ರಕಾರ ಮಕರ ರಾಶಿಯವರಿಗೆ ಅಭಿವೃದ್ಧಿ, ಆಕಸ್ಮಿಕ ಧನಲಾಭ, ಯಶಸ್ಸು, ಕೀರ್ತಿ ಅಂತ ಹೇಳಿದ್ದು ಕೂಡ ಈ ಒಂದು ಅಂಕೆಗಳ ಮೇಲೆ ಇದು ಖಚಿತವಾಗಿ ಹೇಳಲಿಕ್ಕೆ ಸಾಧ್ಯ ಇದೆ ಎಂದು ತಿಳ್ಕೊಳ್ತೇನೆ. ನೀವು ಈಗಾಗಲೇ ಹಣವನ್ನು ಕೆಲವರಿಗೆ ಕೊಟ್ಟಿರಬಹುದು, ಸಾಲದ ರೂಪದಲ್ಲಿ ಕೊಟ್ಟಿರಬಹುದು, ಹಣ ಬಂದಿಲ್ಲ, ಕೊಡುವವರು ಕೊಡ್ತಾ ಇಲ್ಲ ಹೇಳಿದರೂ ಕೂಡ ಈ ಒಂದು ತಿಂಗಳಲ್ಲಿ ನಿಮಗೆ ಆ ಹಣ ಕೈ ಸೇರುವಂಥ ಅವಕಾಶ ಬಹಳ ಇದೆ. ಕೆಲವೊಂದು ಆದಾಯದ ಒಂದು ಮೂಲ ಅದು ಕಂಡುಕೊಳ್ತೀರಿ, ಆದಾಯವೂ ಆಗ್ತದೆ. ಈಗಾಗಲೇ ಫಿಕ್ಸೆಡ್ ಮಾಡಿಟ್ಟಿದ್ದೀರಾ, ಎಲ್ಲೋ ಹಣ ಇಟ್ಟಿದ್ದೀರಾ, LICಯಲ್ಲಿ ಇಟ್ಟಿದ್ದೀರಾ, ಅದು ಸಿಗಿ ಬರ್ಬೋದು. ಸರ್ಕಾರಿ ವೃತ್ತಿಯಲ್ಲಿದ್ದು ನಿವೃತ್ತರಾದವರಿದ್ದರೆ ನಿಮಗೆ ಬರಬೇಕಾದಂಥ ಹಣ ಒಂದೇ ಒಂದು ಮೊತ್ತದಲ್ಲಿ ನಿಮಗೆ ಸಿಗಬಹುದು. ಆರ್ಥಿಕ ಅಭಿವೃದ್ಧಿ, ಯಶಸ್ಸು, ಕೀರ್ತಿ ಎಲ್ಲವೂ ಕೂಡ ಬರ್ತದೆ. ಉದ್ಯೋಗದಲ್ಲೂ ಒಳ್ಳೆಯದಾಗುತ್ತೆ. ಈ ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡುವವರಿಗೂ ಮಾರ್ಚ್ ತಿಂಗಳು ಶುಭವಾಗಿರ್ತದೆ. ಕೆಲವೇ ಕೆಲವರಿಗೆ ಮಾತ್ರ, ಕಲಾವಿದರಿಗೂ ಕಿರು ಕಿರುತೆರೆ ಹಾಗೂ ಚಲನಚಿತ್ರ ಕಲಾವಿದರಿಗೂ ಕೂಡ ಒಳ್ಳೆಯ ತಿಂಗಳಾಗಿರ್ತದೆ. ಸಿಹಿ ತಿಂಡಿ ಮಾರಾಟ ಮಾಡುವವರಿಗೆ, ಸ್ವೀಟ್ಸ್ ಮಾಡುವವರಿಗೆ ಒಳ್ಳೆಯ ಆದಾಯ ಇದೆ. ಆಟೋ ಮತ್ತು ಟ್ಯಾಕ್ಸಿ ಚಾಲಕರಿಗೂ ಕೂಡ ಆದಾಯದಲ್ಲಿ ಬಹಳ ಒಂದು ಹೆಚ್ಚಳ ಆಗುವಂಥ ಸಾಧ್ಯತೆ ಇದೆ. ಹಾಗಿದ್ದರೂ ನಿಮಗೆ ಆರೋಗ್ಯದ ದೃಷ್ಟಿಯಿಂದ ಹೇಳಬೇಕು ಅಂತ ಹೇಳಾದರೆ ಮುಖ್ಯವಾಗಿ ಒಂದು ಅಂಗಾಂಗಗಳಿಗೆ ವೇದನೆ ಆಗಬಹುದು, ಬಾಯಾರಿಕೆ, ಅರುಚಿ ಆಗಬಹುದು ಹಾಗೂ ಬುದ್ಧಿಯಲ್ಲಿ ಸ್ವಲ್ಪ ಮಂದತೆಯೂ ಆಗಬಹುದು. ಇದು ಒಂದು ಸಾಧ್ಯತೆ ಕೆಲವೇ ಕೆಲವರಿಗೆ ಇರ್ತದೆ. ಮಕರ ರಾಶಿಯವರು ಮತ್ತು ಈ ರಾಶಿಯನ್ನು ಪ್ರತಿನಿಧಿಸುವ ಈ ರಾಶಿಯ ಅಧಿಪತಿ ಶನಿ, ಅವನ ಸಂಖ್ಯೆ 8 ಆಗಿರುವುದರಿಂದ 8, 17, 26 ಈ ಮೂರು ರಾಶಿಯಲ್ಲಿ ಹುಟ್ಟಿದವರಿಗೆ ಯಾವುದೇ ತಿಂಗಳ ಇರಲಿ, ಯಾವುದೇ ಒಂದು ವರ್ಷ ಇರಲಿ, 8, 17, 27ನೇ 26ನೇ ತಾರೀಕಿನವರಿಗೆ ಮತ್ತು ಮಕರ ರಾಶಿಯಲ್ಲಿ ಹುಟ್ಟಿದವರಿಗೆ ಈ ಶನಿಯ ಪ್ರಭಾವದಿಂದ ನೀವು ಏನೋ ಒಂದು ಹೊಸದೊಂದು ಅನುಭವವನ್ನು ಈ ತಿಂಗಳು ಖಂಡಿತವಾಗಿ ನೀವು ಪಡೆಯುತ್ತೀರಿ. ಪಡೆಯಲಿಕ್ಕೆ ಆಗುತ್ತೆ, ಸಾಧ್ಯವಾಗುತ್ತೆ ಖಂಡಿತ. ನೋಡಿ, ಪ್ರತ್ಯಕ್ಷವಾಗಿ ನೀವು ಮಾರ್ಚ್ ತಿಂಗಳ ಇದರ ಅನುಭವ ನಿಮಗೆ ಆಗಬಹುದು. ನಿಮಗೆ ಒಳ್ಳೆಯದಾದರೆ ನೀವು ಈ ಒಂದು ಫಲ ಜ್ಯೋತಿಷ್ಯವನ್ನು, ಸಂಖ್ಯಾಶಾಸ್ತ್ರ ಜ್ಯೋತಿಷ್ಯವನ್ನು ನೀವು ನಿಮಗೆ ಒಳ್ಳೆಯದಾದರೆ ಇದನ್ನು ನೀವು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬರ್ ಆಗಿ ಮತ್ತು ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಮುಂದಿನ ರಾಶಿಗೆ ಹೋಗೋಣ. ಕುಂಭರಾಶಿ. ಕುಂಭರಾಶಿ ಅಧಿಪತಿಯು ಶನಿ ಆಗಿರುವುದರಿಂದ 8 ಅನ್ನುವಂಥ ಸಂಖ್ಯೆ ಬರ್ತದೆ. ಇಲ್ಲಿಯೂ ಕೂಡ ಎರಡೂ ರಾಶಿಯವರಿಗೆ, ಮಕರ ಮತ್ತು ಕುಂಭರಾಶಿಯವರಿಗೆ 8, 17, 26ನೇ ತಾರೀಕು ಶುಭವಾಗಿರ್ತದೆ. ಬಹುತೇಕ ಫಲಗಳು ಮಕರ ರಾಶಿಯವರಿಗೆ ಬಂದ ಕೆಲವೇ ಕೆಲವು ಒಳ್ಳೆಯ ಫಲಗಳು ಕುಂಭರಾಶಿಗೆ ಬರ್ತದೆ, ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಆಗ್ತದೆ. ಹಾಗಾದರೆ ಕುಂಭರಾಶಿಯವರಿಗೆ ಏನಾಗ್ತದೆ? 8, 17 ಅಥವಾ 26ನೇ ತಾರೀಕಲ್ಲಿ ಹುಟ್ಟಿದವರಿಗೆ ಏನಾಗುತ್ತದೆ? ಕುಂಭರಾಶಿಯಲ್ಲಿ ಹುಟ್ಟಿದವರಿಗೆ ಏನಾಗ್ತದೆ ಅಂತ ಕೇಳಿದರೆ, ಈ ಸಂಖ್ಯೆಯಲ್ಲಿದ್ದವರಿಗೆ 8, 17 ಮತ್ತು 26ನೇ ತಾರೀಕಿನಿಂದ ಹುಟ್ಟಿದವರಿಗೆ ಮುಖ್ಯವಾಗಿ ನೀವು ಈ ಒಂದು ತಿಂಗಳು ಮಾರ್ಚ್ ತಿಂಗಳಲ್ಲಿ ನಿಮಗೆ ಏನೋ ಒಂದು ರೀತಿಯಿಂದ ಪ್ರಾರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಒಂದೊಮ್ಮೆ ಮನಸ್ಸಿಗೆ ಬೇಜಾರು, ಸ್ವಲ್ಪ ಅಶಾಂತಿ, ಹಾಗೆ ನಿರೀಕ್ಷಿಸಿದ ಕೆಲಸಗಳು ಆಗ್ತಾ ಇಲ್ಲ, ಭಾಳ ಲೇಟ್ ಆಗ್ತಾ ಇದೆ ಅನ್ನುವಂಥದ್ದು ಸ್ವಲ್ಪ ಮುಂದುವರಿಯುತ್ತದೆ ಈ ತಿಂಗಳಲ್ಲೂ. ಆದಾಗ್ಯೂ ಕೂಡ ಪ್ರಯತ್ನ ಮಾಡಿ, ಛಲದಿಂದ ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯ ಲಾಭ ಆಗ್ತದೆ. ಶನಿಯ ಸಂಖ್ಯೆ 8. ಈ ಕುಂಭರಾಶಿ ಅಧಿಪತಿ ಮೂಲ ತ್ರಿಕೋಣ ರಾಶಿ ಅಧಿಪತಿಯೂ ಕೂಡ ಶನಿ ಆಗಿರ್ತಾನೆ. ಶನಿ ಮತ್ತು ಗುರು ಇವಳ ಸಂಯೋಗದಿಂದ ನೀವು ಕೂಡ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತೀರಾ. ಒಂದು ದೇವತಾ ದರ್ಶನ ಮಾಡಬಹುದು, ಒಂದು ಪುಣ್ಯಸ್ಥಳಕ್ಕೆ ಹೋಗಬಹುದು. ನಿಮ್ಮ ಮಕ್ಕಳು ಮರಿಗಳಿಗೆ ಕುಟುಂಬದಲ್ಲೂ ಕೂಡ ವೃದ್ಧಿ ಆಗುತ್ತೆ. ಆದರೆ ಕೆಲವೇ ಕೆಲವರು ಮಾತ್ರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುತ್ತಾರೆ. ಹೆಚ್ಚಿನದಾಗಿ ಈ ಒಂದು ಕೋರ್ಟು ಕಚೇರಿ ವ್ಯಾಜ್ಯಗಳಿದ್ದರೆ ಅದರಲ್ಲಿ ಸ್ವಲ್ಪ ನಿಮಗೆ ಆರ್ಥಿಕವಾಗಿ ಹಾನಿ ಆಗ್ತದೆ, ಸ್ವಲ್ಪ ಹಣವನ್ನು ನೀವು ಕಳೆದುಕೊಳ್ತೀರ. ಹಾಗೆ ಬೇರೆ ರೀತಿಯಲ್ಲೂ ಕೂಡ ನಿಮಗೆ ಹಣವೂ ಕೂಡ ಬರಬಹುದು. ಆದ್ದರಿಂದ ಕುಂಭರಾಶಿಯವರೇ ಭಯಪಡಬೇಡಿ, ನಿಮ್ಮ ಪ್ರಯತ್ನವನ್ನು ಮಾಡಿ. ನಿಮಗೆ ಮನೆಯಲ್ಲಿ ಶುಭ ಕಾರ್ಯ ಆಗುವಂಥ ಸಾಧ್ಯತೆ ಇದೆ. ಅವಿವಾಹಿತರಿಗೆ ಏನೋ ಅಕಸ್ಮಾತ್ ಇಲ್ಲಿಯವರೆಗೆ ಆಗದೇ ಇದ್ದ ಕೆಲಸ ಈ ತಿಂಗಳಲ್ಲಿ ನಿಮಗೆ ಆಗಬಹುದು. ಗುರುವಿನ ಅನುಗ್ರಹ ಹಾಗೂ ಶನಿಯ ಒಂದು ಅನುಗ್ರಹ. ಶನಿ ಮಂದ ಅಂತ ಕರೀತಾರೆ, ಅವನು ಒಲಿದರೆ ಏನೂ ಕೊಡಬಲ್ಲವ, ಸಾಕ್ಷಾತ್ ಕುಬೇರನೇ ಸರಿ ಶನಿಯ. ಆದ್ದರಿಂದ ಕುಂಭರಾಶಿಯವರಿಗೆ ಕುಂಭ ಅಂದರೆ ಕೊಡ, ಈಗಾಗಲೇ ಹೇಳಿದ್ದೇನೆ. ನಿಮ್ಮ ಕೊಡ ತುಂಬುವಂಥ ಒಂದು ಅವಕಾಶ ನಿಮಗೆ ಈ ಮಾರ್ಚ್ ತಿಂಗಳಲ್ಲಿ ಸಿಗಬಹುದು. ನೀವು ಮಾಡುವ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಕಾಣ್ತೀರ. ಆದರೆ ನಿರ್ಧಾರಕ್ಕೆ ಗಟ್ಟಿಯಾಗಿ ಅಂಟುಕೊಳ್ಳಿ. ಒಳ್ಳೆಯ ಗುರಿ ಇರಲಿ, ಒಳ್ಳೆಯ ಗುರು ಇರಲಿ, ಹಿರಿಯರ ಅನುಗ್ರಹ, ಹಿರಿಯರ ಮಾರ್ಗದರ್ಶನ ಪಡೆದುಕೊಳ್ಳಿ. ವಯಸ್ಸಾದಂಥ ಹಿರಿಯವರಿದ್ದರೆ ಅವರ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ತೆಗೆದುಕೊಳ್ಳಿ. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಬಹಳ ಒಂದು ಉತ್ತಮವಾದಂಥ ಒಂದು ಪ್ರಗತಿಯನ್ನು ಕಾಣ್ತೀರಿ. ಪರೀಕ್ಷೆಯಲ್ಲೂ ಕೂಡ ಹೆಚ್ಚಿನ ಆತಂಕವನ್ನು ನೀವು ಎದುರಿಸುವಂಥ ಸಮಸ್ಯೆಗಳು ಬರುವುದಿಲ್ಲ. ಆದರೆ ಅನಾವಶ್ಯಕವಾಗಿ ನೀವೇ ಒಂದು ಸಮಸ್ಯೆಯನ್ನು ಸೃಷ್ಟಿ ಮಾಡಿಕೊಂಡು ಅದನ್ನು ಪರಿಹಾರ ಮಾಡಲಿಕ್ಕೆ ನಾನಾ ರೀತಿಯಲ್ಲಿ ಮಾನಸಿಕವಾಗಿ ನೋವನ್ನು ತಂದುಕೊಳ್ತೀರಿ. ಅದರಿಂದ ದೂರ ಇರಿ, ಅದು ಬೇಡ ನಿಮಗೆ. ಆದರೆ ಶನಿ ನಾವು ಪಾದರ್ಶ, ಆದರೆ ನಿಮಗೆ ಒಂದು ಕೈಕಾಲುಗಳಲ್ಲಿ ನೋವು ಬರ್ತಕ್ಕಂಥದ್ದು, ಸಣ್ಣ ಪುಟ್ಟ ಅಂಗಾಂಗಗಳಲ್ಲಿ ವೇದನೆ ನಿಮಗೂ ಕೂಡ ಆಗಬಹುದು, ಮಾಂಸಖಂಡಗಳ ನೋವು ಆಗಬಹುದು, ಇದು ಕೂಡ ಇರ್ತದೆ. ಮಕ್ಕಳಲ್ಲಿ ಕೆಲವೇ ಕೆಲವರಿಗೆ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಮಕ್ಕಳಲ್ಲಿ ಸ್ವಲ್ಪ ಮಟ್ಟಿನ ವ್ಯತ್ಯಾಸ, ಅವರ ಅಭ್ಯಾಸ, ಅವರ ಚಟುವಟಿಕೆ, ಅವರ ವರ್ತಿಸುವ ರೀತಿ ನೀತಿಗಳಲ್ಲಿ ಸ್ವಲ್ಪ ನಿಮಗೆ ಬೇಜಾರಾಗಬಹುದು, ಮಾನಸಿಕ ಅಶಾಂತಿ ಆಗಬಹುದು. ಧೈರ್ಯವಾಗಿ ಹೆದರಬೇಡಿ. ನೀವು ಈ ಒಂದು ರಾಶಿಯವರು ಮಾರ್ಚ್ ತಿಂಗಳಿನಲ್ಲಿ ಮುಖ್ಯವಾಗಿ ಶಿವನ ಆರಾಧನೆಯನ್ನು ಹೆಚ್ಚು ಮಾಡಿ. ಶಿವನ ಆರಾಧನೆ, ಮೃತ್ಯುಂಜಯ ಮಂತ್ರವನ್ನು ಪಠಿಸಿ, ಈಶ್ವರ ದೇವಾಲಯಕ್ಕೆ ಹೋಗಿ ದರ್ಶನ ಮಾಡಿ, ರುದ್ರಾಭಿಷೇಕ ಮಾಡಿ, ಸದಾಕಾಲ ಓಂ ನಮಃ ಶಿವಾಯ ಈ ಪಂಚಾಕ್ಷರಿ ಮಂತ್ರವನ್ನು ಪ್ರತಿನಿತ್ಯ ಸಾಧ್ಯವಾದರೆ ಪಠಿಸಿ. ದೈವಾನುಗ್ರಹ ನಿಮಗೆ ಪ್ರಾಪ್ತಿಯಾಗಲಿ, ನಿಮಗೆಲ್ಲ ನಿಮ್ಮ ಕುಟುಂಬಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ಹಾರೈಸ್ತೇನೆ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೇನೆ. ಹರಿ ಓಂ ತತ್ ಸತ್. ನಾರಾಯಣ ನಾರಾಯಣ ನಾರಾಯಣ.